Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ನಾಳೆ ದಿನಾಂಕ ಹತ್ತೊಂಬತ್ತರಂದು ಲಕ್ಷ್ಮೇಶ್ವರ ಹಾಗೂ ಬೆಳ್ಳಟ್ಟಿಯಲ್ಲಿ ಕರೆಂಟ್ ಇರಲ್ಲ. ಶಿರಹಟ್ಟಿ ಹೆಸ್ಕಾಂ ಇಲಾಖೆ ಅಧಿಕೃತ ಪ್ರಕಟಣೆ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಹಾಗೂ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ವಿದ್ಯುತ್ ಪ್ರಸರಣ ಕೇಂದ್ರಗಳಲ್ಲಿ ತ್ರೈಮಾಸಿಕ ನಿರ್ವಹಣಾ ಕೆಲಸ ಕೈಗೊಳ್ಳುವುದರಿಂದ ನಾಳೆ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಮೂವತ್ತರವರೆಗೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗಲಿದೆ. ಒನ್ ಟೆನ್ ಕೆವಿ ಲಕ್ಷ್ಮೇಶ್ವರದ ಹಾಗೂ ಒನ್ ಟೆನ್ ಕೆವಿ ಬೆಳ್ಳಟ್ಟಿ ಉಪಕೇಂದ್ರಗಳಿಂದ ಪೂರೈಕೆಯಾಗುವ ಹಾಗೂ ತರ್ಟಿ ತ್ರೀ ಕೆವಿ ಎಂಎಂಸಿಎಲ್ ಗಾಳಿ ಯಂತ್ರ ಘಟಕ ಮತ್ತು thirty three K V Someshwara spinning mills, solar one, solar two ಹಾಗೂ ಒನ್ ಟೆನ್ ಎನರ್ಕಾನ್ ಮತ್ತು one ten Aditya Birla solar, thirty three K V Jalavadagi ನೀರು ಸರಬರಾಜು ಉಪಕೇಂದ್ರ, ತರ್ಟಿ ತ್ರೀ ಕೆವಿ ಸುರುಣಗಿ ಉಪಕೇಂದ್ರ ಮತ್ತು ತರ್ಟಿ ತ್ರೀ ಕೆವಿ ಹೊಳೆಇಟಗಿ ಉಪಕೇಂದ್ರಗಳಿಂದ ಪೂರೈಸಲ್ಪಡುವ ಎಲ್ಲ ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ಎಲ್ಲ ವಿತರಣಾ ಮಾರ್ಗಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದೆ. ಕಾರಣ ಸಾರ್ವಜನಿಕರು ಸದರಿ ಪ್ರಕಟಣೆ ಗಮನಿಸಿ ಹೆಸ್ಕಾಂ ಇಲಾಖೆಯೊಂದಿಗೆ ಸಹಕರಿಸಬೇಕಾಗಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.